ಹದಿಮೂರು ಜನ ಆಕ್ಸಿಡೆಂಟ್ ಆಯಿತು ಯಲ್ಲಾಪುರದಲ್ಲಿ. ಮಂಕಾಳು ಇದ್ದೀರಿಲ್ಲ. ಡಿ ಸಿ ಅವ್ರಿಗೆ ಕಳಿಸಿದ್ದೇನೆ ರೀ, ನಾನು ಬೆಂಗಳೂರಲ್ಲಿದ್ದೀನಿ, ಎಸ್ ಪಿ ಅವ್ರಿಗೆ ಕಳಿಸಿದ್ದೇನೆ, ಇಡೀ ಇಲಾಖೆ ಹೋಗಿ ನಿಂತಿದ್ದಲ್ಲಿ. ನಮ್ಮದೇ M L A Shiggaon M L A ಪಾಪ ಅವರು ಅವರು ಊರಿನವರು, ಅವ್ರು ಬಂದಿದ್ದಾರೆ ಅಲ್ಲಿ. ನಮ್ಮ ಎಮ್ ಎಲ್ ಎ ಇವರು ಯಾರಾದರೂ ಹೋಗಿದ್ದಾರಾ? ಬಿ ಜೆ ಪಿಯವರು ಹೋಗಿ ನೋಡಿದಾರಾ? ಅಲ್ಲಿ ಶಿವರಾಮ್ ಹೆಬ್ಬಾರ್ ನಮ್ಮ ಎಮ್ ಎಲ್ ಎ ಅವ್ರು ಹೋಗಿ ನಿಂತಿದ್ದಾರೆ ಅಲ್ಲಿ. ನಾನು ಬೆಂಗಳೂರಲ್ಲಿದ್ದೀನಿ, ಮುಖ್ಯಮಂತ್ರಿಗಳ ಹತ್ರ ಹೇಳಿ ಆಗಿಂದಾಗೆ ಮೂರು ಮೂರು ಲಕ್ಷ ರೂಪಾಯಿ ಪರಿಹಾರ ಕೊಡಿಸಿದ್ದೇನೆ. ಅವರಿಗೆಲ್ಲ ಹಾಸ್ಪಿಟ್ಲ್ ಖರ್ಚು ನೋಡಿದ್ದಾರೆ. ಅದಲ್ಲದೆ ವೈಯಕ್ತಿಕವಾಗಿ ನಮ್ಮ ಎಮ್ ಎಲ್ ಎ ಏನು ನಾವು ಪೈಲ್ವಾನ್ ಅನ್ನೋದು ಪಠಾಣ್,
ಯಾಸಿರ್ ಖಾನ್ ಯಾಸಿರ್ ಖಾನ್.
ಹಾಂ ಯಾಸಿನ್ ಖಾ ಯಾಸಿರ್ ಖಾನ್ ಪಠಾಣ್ ಅವ್ರ ಪಾಪ ಬೆಳಗಿನ ಸಂಜೆವರೆಗಿದ್ದಾರೆ. ಡಿ ಸಿ ಅವ್ರು ಬೆಳಗಿನ ಸಂಜೆವರೆಗಿದ್ದಾರೆ. ಎಸ್ ಪಿ ಇಡೀ ಇಡೀ ಜಿಲ್ಲಾಡಳಿತ ಅದೇ. ಏ ನಾನು ಹೋಗಲಿಲ್ಲ ನಾನು ಹೋಗಲಿಲ್ಲ ಯಾಕ್ರಿ ಹೀಗೆ ಮಾಡ್ತೀರಿ? ಇದು ಒಳ್ಳೇದಲ್ಲ. ನಮ್ಮ ಉದ್ದೇಶ ಅವರಿಗೆ ಆ ಸಂದರ್ಭದಲ್ಲಿ ಏನು ಸಿಗಬೇಕು, ಏನು ಮಾಡಬೇಕು, ಏನು ವ್ಯವಸ್ಥೆ ಆಗಬೇಕು ಅದು ಮಾಡೋದು ಕೆಲಸ ನಮ್ಮದು. ಹೋಗಿ ನಿಂತ್ಕೊಂಡು ಅಲ್ಲಿ ಏನು ಫೋಜ್ ಕೊಡೋದಲ್ಲ, ಏನಾದರೂ ಹೇಳೋದಲ್ಲ. ಆ ಕೆಲಸ ಮಾಡಿದ್ದೇನೆ. ಮತ್ತೇನು ಮಾಡಬೇಕು ಇದಕ್ಕೆ ಹೆಚ್ಚು? ಜಿಲ್ಲೆಯಲ್ಲಿ ಕಾಣೆಯಾಗಿದ್ದಾರೆ ಮಂಕಾಳು ಇದ್ದರು ಹುಡುಕೊಡಿ ಅಂತೇಳಿ ಬಂತಪ್ಪ ಟಿ ವಿಲಿ. ಪ್ರತಿದಿನ ಜಿಲ್ಲೆಯಲ್ಲಿದ್ದೀನಿ, ಕ್ಷೇತ್ರದಲ್ಲೂ ಇದ್ದೀನಿ, ಜಿಲ್ಲೆಯಲ್ಲೂ ಎಲ್ಲ ಕಡೆ ಓಡಾಡ್ತಾ ಇದ್ದೀನಿ. ಮತ್ತೇನು ಮಾಡಬೇಕು ಅಂದರೆ ಡೈರೆಕ್ಷನ್ ಆದರೂ ಕೊಡಿ, ಒಂದು ಒಳ್ಳೆಯ ಸಲಹೆ ಸೂಚನೆ ಕೊಡ್ರಿ. ನೀವು ನೀವು ಕೊಟ್ಟರೆ ನಾವು ಸ್ವೀಕಾರ ಮಾಡ್ತೇನೆ. ಯಾವ ದಿನ ಎಲ್ಲಿ ಇರಬೇಕು ಹೇಳಿ, ಬೇಕಾದರೆ ಇರ್ತೀನಿ, ಅಥವಾ ಏನು ಮಾಡಬೇಕು ಹೇಳಿ ಮಾಡ್ತೀನಿ. ನಾವು ಬೆಂಗಳೂರಲ್ಲಿದ್ದು ಜಿಲ್ಲೆಗೆ ಏನು ತರಲಿಕ್ಕಾಗ್ತದೆ, ಜಿಲ್ಲೆಗೆ ಏನು ಮಾಡಲಿಕ್ಕಾಗ್ತದೆ, ನಮ್ಮ ಕ್ಷೇತ್ರಕ್ಕೆ ಏನು ಮಾಡಲಿಕ್ಕಾಗ್ತದೆ ಎಲ್ಲ ಕೆಲಸ ಮಾಡ್ತಾಯಿದ್ದೀನಿ, ಜನರ ಜೊತೆ ಇದ್ದೀನಿ. ಇನ್ನು ಕಾರವಾರದಾಗೆ ಉಳಿಬೇಕು ಅಂದರೆ ಕಾರವಾರದಾಗ ಉಳಿಲಿಕ್ಕೂ ರೆಡಿ ಇದ್ದೀನಿ. ದಯವಿಟ್ಟು ಇದ್ದದ್ದನ್ನು ಬರೀರಿ, ಇದ್ದದ್ದನ್ನು ಟಿ ವಿಲಿ ಹಾಕಿ, ನಂದೇನು ಅಬ್ಜೆಕ್ಷನ್ ಇಲ್ಲ. ನನ್ನನ್ನು ಹುಡ್ಕೊಡೋದು ಯಾರೂ ಬೇಡ. ನನ್ನನ್ನು ನನ್ನ ಜನ, ನನ್ನ ಕ್ಷೇತ್ರದ ಜನ ಅವ್ರ ಜೊತೆ, ನನ್ನ ಜಿಲ್ಲೆ ಜನರ ಜೊತೆ, ಅಧಿಕಾರಿಗಳ ಜೊತೆ, ಮುಖ್ಯಮಂತ್ರಿಗಳ ಜೊತೆ, ಎಲ್ಲ ಇಲಾಖೆಯ ಮಂತ್ರಿಗಳ ಜೊತೆ ಇದ್ದು ಈ ಜಿಲ್ಲೆಗೆ ಏನು ಮಾಡಲಿಕ್ಕೆ ಸಾಧ್ಯ ಅಂತ ಮಾಡ್ತಾಯಿದ್ದೀನಿ. ದಯವಿಟ್ಟು ಅದನ್ನು ಬಿಟ್ಟು ನೀವು ಮತ್ತೆ ಮತ್ತೆ ಏನು ಏನಾದರೂ ಹೇಳೋದು, ಏನಾದರೂ ಮಾಡೋದು ಮಾಡೋದಿದ್ರೆ ಮಾಡಿ, ನಮ್ಮದೇನು ಅಭ್ಯಂತರ ಇಲ್ಲ. ನಿಮ್ಮ ಏನು ನಿಮಗೆ ಸ್ವಾತಂತ್ರ್ಯ ಇದೆ, ನಿಮಗೆ ಅಭಿನಂದಿಸ್ತೇನೆ. ಒಳ್ಳೊಳ್ಳೆ ಏನಾದರೂ ಮಾರ್ಗದರ್ಶನ ಇದ್ದರೆ ಕೊಡಿ, ಇಲ್ಲ ಮತ್ತೆ ಏನಾದರೂ ವ್ಯತ್ಯಾಸ ಮಾಡೋದಿದ್ರೆ ಮಾಡಿ, ನಿಮಗೆ ಬಿಟ್ಟಿದ್ದು. ಎಲ್ಲವನ್ನು ಹ್ಯಾಂಡಲ್ ಮಾಡ್ತಾಯಿದ್ದೀನಿ, ಎಲ್ಲವನ್ನು ಸುರಕ್ಷಿತವಾಗಿ ಮಾಡ್ತಾಯಿದ್ದೀನಿ. ಎಲ್ಲೂ ಮಂಕ ಆಗೋದಿಲ್ಲ Mankala Vaidya.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.